ಒಂದು ಮುಖ್ಯವಾಗಿ ಎಲ್ಲ ಆ, ಹೆಣ್ಣು ಮಕ್ಕಳಲ್ಲಿ, ಹೆಂಗಸರಲ್ಲಿ ಒಂದು ಆ, ಒಂದು ರೀತಿಯ ಸ್ಟ್ರೆಸ್ ಅಥವಾ ಟೆನ್ಷನ್ ಅಂತ ಹೇಳ್ಬೋದು. ಏನಂದರೆ ಪ್ರೆಗ್ನೆನ್ಸಿ ಬಗ್ಗೆ ಇರುತ್ತೆ. ನಮ್ಮ ಸೊಸೈಟಿಯಲ್ಲಿ ಬ- ವರ್ಷಾಂತರ ಕಾಲಾಂತರಗಳಿಂದ ಏನೋ ಒಂದು ಭಾವನೆ ಅಥವಾ ನಂಬಿಕೆ ಇದೆ ಅಂದರೆ, ಮದುವೆ ಆದ ತಕ್ಷಣ ಆ, ಆ ಹೆಣ್ಣು ಮಗಳು ಪ್ರೆಗ್ನೆಂಟ್ ಆಗಿಬಿಡ್ಬೇಕಂತ. ಈಚೆಗೆ ನಾವು ನೋಡಿದ್ರೆ ಎಲ್ಲರ ಒಂದು ಜೀವನದಲ್ಲಿ ಕೂಡ ಒಂದು ರೀತಿಯ ಸ್ಟ್ರೆಸ್ ಜಾಸ್ತಿ ಆಗಿದೆ. ಈಗ ಮುಂಚೆ ಒಂದು ಕ್ಲಾಸಿಕಲ್ ಆಗಿ ಏನಿತ್ತು, ಆ, ಗಂಡಸು ಕೆಲಸ ಮಾಡಬೇಕು, ಹೆಂಗಸು ಮನೆಯಲ್ಲಿರಬೇಕು ಅನ್ನೋ ಒಂದು ವಿಚಾರಗಳು ಹಳೆ ಕಾಲದಲ್ಲಿ ಇತ್ತು. ಇವಾಗ ಅದು ಚೇಂಜ್ ಆಗಿದೆ. ಹೆಂಗಸು ಮತ್ತು ಗಂಡಸಿನ ಮಧ್ಯೆ ಯಾವುದೇ ಒಂದು ವ್ಯತ್ಯಾಸ ಇಲ್ಲದೆ ಇಬ್ಬರು ಈಕ್ವಲ್ ಆಗಿ ಫ್ಯಾಮಿಲಿಗಾಗ್ಬೋದು, ಸೊಸೈಟಿಗಾಗ್ಬೋದು ಒಂದು ಕಾಂಟ್ರಿಬ್ಯೂಷನ್ ಮಾಡಬೇಕಂತ. ಅದರಿಂದ ಏನಾಗುತ್ತೆ ಅಂದರೆ, ಆ ಎಕ್ಸ್ಪೆಕ್ಟೇಷನ್ನ ನಾವು ಅಡ್ಜಸ್ಟ್ ಮಾಡ್ಕೊಳ್ದೇ ಇರುವಾಗ ಕೆಲವು ಸಲ ಇದು ಒಂದು ರೀತಿಯ ಸ್ಟ್ರೆಸ್ ಆಗಿ ಮಾರ್ಪಾಡಾಗತ್ತೆ. ಈಗ ಸ್ಟ್ರೆಸ್ಸಿಗೂ ಇದಕ್ಕೂ ಯಾ ಏನು ಸಂಬಂಧ ಅಂದರೆ, ಒಂದು ಮುಖ್ಯವಾಗಿ ಮದುವೆ ಆದ ಮೇಲೆ ಒಂದು ವೈವಾಹಿಕ ಜೀವನ ಅಂತ ಏನಿರುತ್ತೆ ಅದನ್ನು ಒಂದು ಎಕ್ಸ್ಪೀರಿಯನ್ಸ್ ಮಾಡೋದು ಅದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಅದರಿಂದ ಗಂಡ ಹೆಂಡತಿಯ ಮಧ್ಯೆ ಒಂದು ಬಾಂಧವ್ಯ ಇಂಪ್ರೂವ್ ಆಗತ್ತೆ, ರಿಲೇಷನ್ಶಿಪ್ ತುಂಬ ಸ್ಟ್ರಾಂಗ್ ಆಗತ್ತೆ, ಅದು ಲಾಂಗ್ ಟರ್ಮಲ್ಲಿ ಹೆಲ್ಪ್ ಆಗತ್ತೆ. ಕೆಲವು ಸಲ ಮನಸ್ತಾಪಗಳು ಕೂಡ ಇದರಿಂದ, ಯಾವಾಗ ನಾವು ಟೈಮ್ ಕೊಡ್ತೀವಿ ಆ ಒಂದು ಬಾಂಧವ್ಯ ಬೆಳವಣಿಗೆ ಆಗಲಿಕ್ಕೆ, ಅದರಿಂದ ಏನಾಗುತ್ತೆ, ಮನಸ್ತಾಪಗಳು ಕೂಡ ಕಮ್ಮಿ ಆಗತ್ತೆ. ಈ ಟೈಮಲ್ಲಿ ಆ ವೈವಾಹಿಕ ಜೀವನ ಕೂಡ ತುಂಬ ಬೆಟರ್ ಆಗಿ ಆ ಒಂದು ಮೆರೈಟಲ್ ಲೈಫ್ ಅಂತ ಏನು ಕರಿತೀವಿ, ಕ್ವಾಲಿಟಿ ಇಂಪ್ರೂವ್ ಆಗತ್ತೆ. ಒಂದು ಸಲ ಗಂಡ ಹೆಂಡತಿಯ ಮಧ್ಯೆ ಒಂದು ಬಾಂಧವ್ಯ ಇಂಪ್ರೂವ್ ಆಗಿದೆ, ಅಂಡರ್ಸ್ಟ್ಯಾಂಡಿಂಗ್ ಇದೆ, ಟ್ರಸ್ಟ್ ಇದೆ ಅಂತ ಆದಾಗ ನೆಕ್ಸ್ಟ್ ಲೆವೆಲ್ ಆಫ್ ಕಮಿಟ್ಮೆಂಟ್ ಅನ್ನೋದು ಮಕ್ಕಳು ಮಾಡ್ಕೊಳ್ಳುವಂಥದ್ದು. ಈ ಟೈಮಲ್ಲಿ ಸ್ಟ್ರೆಸ್ ಇದ್ದಾಗ ಏನಾಗುತ್ತೆ, ಆ ಬಾಂಧವ್ಯ ಕೂಡ ಇಂಪ್ರೂವ್ ಆಗೋದಿಲ್ಲ, ಅದ್ರ ಜೊತೆಗೆ ಪ್ರೆಗ್ನೆನ್ಸಿ ಆಗುವಂಥ ರಿಸ್ಕ್ ಕೂಡ ಕ- ಒಂದು ಕಮ್ಮಿ ಇರುತ್ತೆ. ಯಾಕೆ ಹೀಗಾಗತ್ತೆ ಅಂದರೆ, ನಮ್ಮ ಒಂದು ಮಾನಸಿಕ ಒಂದು ಸ್ಥಿಮಿತದ ಮೇಲೆ, ನಮ್ಮ ಮೆಂಟಲ್ ಸ್ಟೆಬಿಲಿಟಿ ಮೇಲೆ ನಮ್ಮ ಬಾಡಿ ಫಂಕ್ಷನ್ ಕೂಡ ಡೆವಲಪ್ ಆಗುತ್ತೆ. ಪ್ರೆಗ್ನೆನ್ಸಿ ಅನ್ನೋದು ವೇ- ಎಷ್ಟೊಂದು ಹಾರ್ಮೋನ್ಗಳ ಒಂದು ಫೈನ್ ಇಂಟರ್ಪ್ಲೇ ಅಂತ ಕರಿತೀವಿ. ಆ ಇಂಟರ್ಪ್ಲೇ ಆದಾಗ ಮಾತ್ರ ಪ್ರೆಗ್ನೆನ್ಸಿ ಅನ್ನೋದು ಕೂಡ ಈಸಿ ಆಗ್ಲಿಕ್ಕೆ ಸಾಧ್ಯ. ಎವಿಡೆನ್ಸ್ ಕೂಡ ಹೇಳುತ್ತೆ, ಯಾರು ತುಂಬ ಸ್ಟ್ರೆಸ್ಸಲ್ಲಿ ಇರ್ತಾರೋ ಅವರಿಗೆ ಪ್ರೆಗ್ನೆಂಟ್ ಆಗೋದು ಕಷ್ಟ, ಅವರಿಗೆ ಪೀರಿಯಡ್ಸ್ ಅಥವಾ ಮೆನ್ಸ್ಟ್ರಲ್ ಪೀರಿಯಡ್ಸ್ ಅಂತ ಏನು ಕರಿತೀವಿ ಅದು ಕೂಡ ಫ್ಲಕ್ಚುಯೇಷನ್ ಆಗ್ತಿರುತ್ತೆ. ಆ ಥರ ಫ್ಲಕ್ಚುಯೇಷನ್ ಆದ ತಕ್ಷಣ ಏನಾಗುತ್ತೆ, ಆ ಫರ್ಟಿಲಿಟಿ ಪೀರಿಯಡ್ ಕಮ್ಮಿ ಆಗುತ್ತೆ. ಫರ್ಟಿಲಿಟಿ ಪೀರಿಯಡ್ ಕಮ್ಮಿ ಆದ ತಕ್ಷಣ ಆ ಸಕ್ಸಸ್ ರೇಟ್ ಕೂಡ ಕಮ್ಮಿ ಆಗುತ್ತೆ. ಅದರಿಂದ ಯಾರೇ ಆಗಲಿ ಫಸ್ಟ್ ಫೋಕಸ್ ಮಾಡಬೇಕಾಗ್ತಾ ಇರೋದು ಒಂದು ಸ್ವಂತ ಮಾನಸಿಕ ಆರೋಗ್ಯದ ಬಗ್ಗೆ.
ವೇರ್ ನಮ್ಮ ಮೆಂಟಲ್ ಸ್ಟೆಬಿಲಿಟಿ ಬಗ್ಗೆ ನಾವು ಫೋಕಸ್ ಮಾಡುವಂಥದ್ದು. ಎರಡನೇದು ವೈವಾಹಿಕ ಜೀವನದ ಸ್ಟೆಬಿಲಿಟಿ ಬಗ್ಗೆ, ಮೂರನೇದು ರಿಲೇಷನ್ಶಿಪ್ ಬಗ್ಗೆ. ಇದೆಲ್ಲ ನಾರ್ಮಲ್ ಇದೆ ಅಂದಾಗ ನೆಕ್ಸ್ಟ್ ಹೋಗಬೇಕು. ಫ್ಯಾಮಿಲಿ ಕೂಡ ಏನು ಮಾಡ್ತಾರೆ, ತುಂಬ ಒಂದು ಎಲ್ಲೋ ಒಂದು ಕಡೆ ಏಜ್ ಫ್ಯಾಕ್ಟರ್ ಬರುತ್ತೆ, ಅಥವಾ ಬೇರೆಯವ್ರು ಏನೋ ಕೇಳ್ತಾರೆ ಅಂತ ಇರಬಹುದು, ಅಥವಾ ಇಮಿಡಿಯೇಟಾಗಿ ನಮಗೆ ರಿಕ್ವೈರ್ಮೆಂಟ್ ಇದೆ, ಆ ಥರ ನೂರಾರು ಕಾರಣಗಳಿಂದ ಆ ಒಂದು ದಂಪತಿಗಳ ಮೇಲೆ ಪ್ರೆಷರ್ ಹಾಕೋದ್ರಿಂದ ಏನಾಗುತ್ತೆ, ಆ ಸ್ಟ್ರೆಸ್ಸಿಂದ ಪ್ರೆಗ್ನೆನ್ಸಿ ರೇಟ್ ಕೂಡ ಕಮ್ಮಿ ಆಗುತ್ತೆ. ಸೊ ಈ ಸ್ಟ್ರೆಸ್ಸನ್ನು ಹೇಗೆ ಹ್ಯಾಂಡ್ಲ್ ಮಾಡಬೇಕಂದ್ರೆ, ಮುಂಚೆ ಏನಾಗ್ತಿತ್ತು, ಮೂವತ್ತು ವರ್ಷದ ಒಳಗಡೆ ಮಾತ್ರ ಪ್ರೆಗ್ನೆಂಟ್ ಆಗಬೇಕು, ಅದರಿಂದ ಆದರೆ ಆಗೋದಿಲ್ಲ ಅಂತ ಒಂದು ಭಾವನೆ ಎಷ್ಟೊಂದು ಜನಗಳಿತ್ತು. ಈಗ ಆ ಥರ ಇಲ್ಲ. ಒಂದು ಏಜ್ ಬರ್ತಾ ಬರ್ತಾ ಹೋದಂಗೆ ರಿಸ್ಕ್ ಜಾಸ್ತಿ ಆದ್ರೂ ಕೂಡ ಈಗ ಮೆಡಿಕಲಿ ನಾವು ತುಂಬ ಮುಂದುವರೆದಿರೋದ್ರಿಂದ ಅದನ್ನು ಮಾನಿಟರ್ ಮಾಡಿ ಪ್ರೆಗ್ನೆನ್ಸಿ ಸೇಫ್ ಆಗಿ ಮಾಡಬಹುದು. ಬಟ್ ಅದ್ರ ಜೊತೆಗೆ ಒಂದು ಟೈಮನ್ನು ಈ ದಂಪತಿಗಳಿಗೆ ವೈವಾಹಿಕ ಜೀವನವನ್ನು ಸ್ಟ್ರಾಂಗ್ ಮಾಡ್ಕೊಳ್ಳಿಕ್ಕೆ ಬಿಡುವಂಥದ್ದು ತುಂಬ ಇಂಪಾರ್ಟೆಂಟ್. ಕೆಲವು ಸಲ ನ್ಯಾಚುರಲ್ ಆಗಿ ಅಲ್ಲದೆ ಇದ್ರೂ ಕೂಡ ಕೆಲವು ಸಲ ಆರ್ಟಿಫಿಷಿಯಲ್ ಇನ್ಸಮಿನೇಷನ್ ಅಥವಾ ಬೇರೆ ಫರ್ಟಿಲಿಟಿ ಸೆಂಟರ್ಗೆ ಹೋಗಿ ಮಾಡುವಂಥದ್ದು ಎಷ್ಟೊಂದು ಜನಕ್ಕೆ ಎಷ್ಟಿರುತ್ತೆ ಅಂದರೆ ಅವರಿಗೆ ಸಮ ಸಮಾಧಾನವಾಗಿ ವೆಯ್ಟ್ ಮಾಡಲಿಕ್ಕೆ ಆಗ ಆಗದೆ ಈ ಫರ್ಟಿಲಿಟಿ ಸೆಂಟರ್ಗೆ ಹೋಗಿ ಇಮಿಡಿಯೇಟಾಗಿ ಪ್ರೆಗ್ನೆಂಟ್ ಆಗಬೇಕು ಅಂತ ಎಷ್ಟೊಂದು ಕೇಸಸ್ಗಳು ನಮ್ಮ ಹತ್ರ ಬರ್ತಾರೆ. ಯಾಕೆಂದರೆ ಅವರಿಗೆ ಫಿಟ್ನೆಸ್ ಬೇಕು, ಅವರಿಗೆ ಒಂದು ರೀತಿ ಇವ್ಯಾಲ್ಯೂಯೇಷನ್ ಬೇಕಂತ ನಮ್ಮ ಹತ್ರ ಕಳಿಸಿದಾಗ ಕಾಮನ್ ಆಗಿ ನಾವು ಏನು ನೋಡ್ತೀವಿ ಅಂದರೆ ಅವರು ಅವರದೇ ಆದ ಪ್ರಯತ್ನನೇ ಮಾಡಿರೋದಿಲ್ಲ. ಬೇರೆ ಒಂದು ಪ್ರೆಷರ್ಗೆ ಬೇರೆ ಒಂದು ಒಂದು ಅಥವಾ ಎರಡು ಸಲ ಫೇಲ್ಯೂರ್ ಆಯಿತು ಅಥವಾ ಪ್ರೆಗ್ನೆನ್ಸಿ ನಿಲ್ಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ಇಮಿಡಿಯೇಟಾಗಿ ಫರ್ಟಿಲಿಟಿ ಸೆಂಟರ್ಗೆ ಹೋಗಿ ಆರ್ಟಿಫಿಷಿಯಲ್ ಆಗಿ ಇದು ಮಾಡುವಂಥ ಪ್ರಯತ್ನಗಳು ಪಡ್ತಾರೆ. ಆ ಥರ ಮಾಡೋದಕ್ಕಿಂತ ಮುಖ್ಯವಾಗಿ ಮಾನಸಿಕ ಆರೋಗ್ಯದ ಬಗ್ಗೆ ಗಮನ ಕೊಟ್ಟು ವೈವಾಹಿಕ ಜೀವನವನ್ನು ಸ್ಟೆಬಿಲಿಟಿ ಮಾಡಿಕೊಂಡು ಪ್ರಯತ್ನ ಪಡೋದ್ರಿಂದ ಸಕ್ಸಸ್ ರೇಟ್ ಆ್ಯಕ್ಚುಲಿ ಜಾಸ್ತಿ ಇರುತ್ತೆ. ಅದನ್ನು ಎವಿಡೆನ್ಸ್ ಕೂಡ ಹೇಳುತ್ತೆ. ಈ ಥರ ಏನಾದರೂ ಸ್ಟ್ರೆಸ್ ಇದೆ ಅಂತ ಅನ್ನಿಸ್ದಾಗ, ಈಗ ಸೈಕ್ಯಾಟ್ರಿಸ್ಟ್ ಯಾಕೆ ಬ ಯಾಕೆ ಇದ್ರ ಬಗ್ಗೆ ಮಾತಾಡ್ತಿದ್ದಾರೆ ಅಂದಾಗ, ಈ ಥರ ಇದ್ದಾಗ ಒಂದು ರೀತಿಯ ನಾವು ಕಪಲ್ ಥೆರಪಿ ಅಥವಾ ಫ್ಯಾಮಿಲಿ ಥೆರಪಿ ಅಂತ ಕರಿತೀವಿ. ಕುಟುಂಬದಲ್ಲಿ ಯಾವುದಾದ್ರೂ ಮನಸ್ತಾಪ ಇದ್ದರೆ ಅಥವಾ ಪ್ರೆಷರ್ ಇದ್ದರೆ ಅಥವಾ ವೈವಾಹಿಕ ದಂಪತಿಗಳ ಮಧ್ಯೆ ಏನಾದರೂ ಪ್ರೆಷರ್ ಇತ್ತಂದರೆ, ಮನಸ್ತಾಪಗಳಿತ್ತಂದರೆ ಅದನ್ನು ಕೌನ್ಸಿಲಿಂಗ್ ಅಥವಾ ಥೆರಪಿ ಮೂಲಕ ನಾವು ಅದನ್ನು ಅಡ್ರೆಸ್ ಮಾಡಿ ಎಲ್ಲರೂ ಒಂದೇ ಒಂದು ಯೋಚನೆಯಲ್ಲಿ ಇರೋ ಥರ ನಾವು ಮಾಡಿದಾಗ ಏನಾಗುತ್ತೆ, ಸ್ಟ್ರೆಸ್ ಕಮ್ಮಿ ಆಗುತ್ತೆ. ಸ್ಟ್ರೆಸ್ ಕಮ್ಮಿ ಆದ ತಕ್ಷಣ ಆ್ಯಕ್ಚುಲಿ ಆಶ್ಚರ್ಯಚಕಿತರಾಗಿ ಎಷ್ಟೊಂದು ಸಲ ಏನೂ ಎಷ್ಟೊಂದೆಲ್ಲ ಮಾಡಿ ಪ್ರೆಗ್ನೆಂಟ್ ಆಗದಿರೋರು ಬರೀ ಮಾನಸಿಕ ಆರೋಗ್ಯದ ಬಗ್ಗೆ ಗಮನ ಕೊಟ್ಟು ಪ್ರೆಗ್ನೆಂಟ್ ಆದವ್ರು ಇರ್ತಾರೆ. ಸೊ ಈ ಥರ ಇರೋದ್ರಿಂದ ಇಡೀ ಫ್ಯಾಮಿಲಿಯ ಒಂದು ಪಾತ್ರ ಇದರಲ್ಲಿ ತುಂಬ ಇಂಪಾರ್ಟೆಂಟ್. ಸೊಸೈಟಿಯ ಒಂದು ಪ್ರೆಷರ್ಗೆ ಒಳಗಾಗದೆ, ಫ್ಯಾಮಿಲಿಯ ಒಂದು ಪ್ರೆಷರ್ ಒಳಗಾಗದೆ ನಿಮ್ಮ ಒಂದು ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಬಗ್ಗೆ ಫೋಕಸ್ ಮಾಡಿದಾಗ ಬೇರೆ ಬೇರೆ ರೀತಿಯ ಸ್ಟ್ರೆಸ್ಸಿಂದ ಆಗುವಂಥ ನೆಗೆಟಿವ್, ಒಂದು ಫರ್ಟಿಲಿಟಿ ಇರ್ಬೋದು, ಇನ್ನೊಂದು ಕೆಲವರಿಗೆ ಪಿ ಸಿ ಒ ಡಿ ಅಂತ ಆಗುತ್ತೆ, ಕೆಲವರಿಗೆ ಮೆನ್ಸ್ಟ್ರೂಯಲ್ ಸೈಕಲ್ ಇರೆಗ್ಯುಲಾರಿಟೀಸ್ ಆಗುತ್ತೆ, ಕೆಲವರಿಗೆ ಬ್ಲೀಡಿಂಗ್ ಜಾಸ್ತಿ ಆಗ್ಬೋದು, ಕಮ್ಮಿ ಆಗ್ಬೋದು, ಅಥವಾ ಪ್ರೆಗ್ನೆನ್ಸಿ ಆದಮೇಲೆ ಪ್ರಾಬ್ಲಮ್ಸ್ ಆಗಬಹುದು. ಈ ಥರದ್ದು ಒಂದು ಏನು ರಿಸ್ಕ್ ಇದೆ ಅದು ಕೂಡ ಕಮ್ಮಿ ಆಗುತ್ತೆ. ಸೊ ಈ ಗೈನಕಾಲಜಿಸ್ಟ್ ಅವ್ರನ್ನ ಮೀಟ್ ಮಾಡಿದ ಮೇಲೆ ಕೆಲವು ಸಲ ನಿಮಗೆ ಆಗ್ತಿರುವಂಥ ಸ್ಟ್ರೆಸ್ಸನ್ನು ಅವ್ರಿಗೆ ಹೇಳಿದಾಗ ಅವರು ಅವರಿಗೆ ಗೊತ್ತಿರುವಂಥ ಮಾನಸಿಕ ರೋಗ ತಜ್ಞರಿಗೆ ರೆಫರ್ ಮಾಡಿ ಅದಕ್ಕೆ ತಕ್ಕಂಥ ಪರಿಹಾರ ಕೊಡ್ತಾರೆ. ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳುವಂಥದ್ದು ತುಂಬ ಇಂಪಾರ್ಟೆಂಟ್. ಧನ್ಯವಾದಗಳು.